ಅಲ್ಲಿ ಕೆಲಸ ಮಾಡಿಸ್ಕೊಳ್ಳಿ ನೀವು ಹೋಗಿ.
ಅಲ್ಲ ಸರ್, ನನ್ನ ಹಕ್ಕನ್ನ
ಆಗುದಿಲ್ಲ, 12.5 ಗಂಟೆ ಆಯ್ತು.
ಬಾರಿನೂ ಚರ್ಚೆ ಆಗೈತೆ. ಕಳೆದ ಬಾರಿ ಚರ್ಚೆ ಆದಾಗೂ ಅವರು ಟೆಂಡರ್ ಕ್ಯಾನ್ಸಲ್ ಮಾಡೋರು, ಮಾಡಿದ್ದು ಟೆಂಡರ್ ಕ್ಯಾನ್ಸಲ್ ಮಾಡಿದ್ದಾರೆ.
ಟೆಂಡರ್ಸ್ ಅವರ ಆಫೀಸಲ್ಲಿ ಕೆಲಸ ಮಾಡಿಸ್ಲಿ.
ಅದು ಯಾಕೆ ಮಾಡಿದ್ರು ಅಂತ ಹೇಳ್ಬೇಕಲ್ಲ ಅವರು.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಟೆಂಡರ್ ಕೊಟ್ಟಿರೋದನ್ನ ಕ್ಯಾನ್ಸಲ್ ಮಾಡಿರೋದು.
ಆಯ್ತು, ಹೋಗಿ ತಕೊಳ್ಳಿ ಅವರೇ, ಆಫೀಸ್ ಹೋಗಿ
ಮಾನ್ಯ ಅಧ್ಯಕ್ಷರೇ,
ನಾನು
ತಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, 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 ನಾವು ಉತ್ತರ ಸುರೇಶ್ ಅವರೇ, ಸುರೇಶ್
2 ವರ್ಷದಿಂದ ನಾಯಿ ತರ ಅಲ್ಲಿರ್ತಾರೆ. ಒಬ್ಬ ಅಧಿಕಾರಿಗೆ ಹೇಳಿ ನಾನು ಹಣ ಬಿಡುಗಡೆ ಮಾಡಕ್ಕೆ ಯೋಗ್ಯತೆ ಇಲ್ಲ, ಹೊಸ
ಆಯ್ತಾ, ಉತ್ತರ ಕೇಳಿ
ಅವರೇ, ಸುರೇಶ್ ಅವರೇ,
ಪ್ರಾರಂಭ ಮಾಡ್ತಾರೆ ಇವರು. ನಾಚಿಕೆ ಆಗ್ಬೇಕು ಇವರಿಗೆ.
ಒಂದ್ ನಿಮಿಷ
ಮಾನ್ಯ ಸುರೇಶ್ ಅವರೇ, ಮಾನ್ಯ ಅಧ್ಯಕ್ಷರೇ,
ಎಷ್ಟು ಸಲ ಕೇಳ್ಬೇಕು ನನ್ನ ಹಣ ಕೊಡಿ ಅಂತ ಹೇಳಿ. ಟೆಂಡರ್ ಆಗಿರೋ ಹಣನ ವಾಪಸ್ ತಗೊಂಡು ಇವ್ರ ಹತ್ರ.
ವೇಟ್.
ಇಲ್ಲ ಅದು ಸ್ವಲ್ಪ
ಒಬ್ಬ ಶಾಸಕನಿಗೆ ಮರ್ಯಾದೆ ಕೊಡಲ್ಲ ಇವರು.
ಆಯ್ತು, ಮುಂದಿನ
ಅಲ್ಲ, ಒಬ್ಬ ಶಾಸಕನಿಗೆ ಮರ್ಯಾದೆ ಕೊಡೋ
ಸುರೇಶ್,
ಆಯ್ತು, ಅದು ಈಗ ನೆನಪಾಗುದು ಅವ್ರು ಕೇಳುವಾಗ, ಶ್ರೀನಿವಾಸ್ ಕೇಳುವಾಗ ಅದ್ರ ಒಂಚೂರು ನೆನಪಿರ್ಲಿಲ್ವಾ?
ಸಚಿವರಿಗೆ ನಾಚಿಕೆ ಆಗ್ಬೇಕು. ಒಬ್ಬ ಶಾಸಕ ಬಂದು ಕಾಲಿಡ್ಕೋಬೇಕು ಅವ್ರಿಗೆ.
ಆಯ್ತು, ಈಗ ಆ ರೀತಿ ಮಾತಾಡೋ ಆಗ್ತಾ ನೀವು.
ಏನ್ ಮಾತಾಡೋದು? ಎಷ್ಟು ಅವಮಾನ ಮಾಡ್ತಾರೆ ಜನಗಳಿಂದ ಆಯ್ಕೆ ಆಗಿರೋರು.
ಆಯ್ತು, ಮಂತ್ರಿ ಏನು ಹೇಳಿ ಬೇಗ.
ಮಾನ್ಯ ಅಧ್ಯಕ್ಷರೇ, ಇಲ್ಲ ಸುರೇಶ್,
ಏನ್ ನನ್ನ ಮನೆ ಕೇಳ್ತಾ ಇದ್ದೀನ? ಬಡವರ ಮಕ್ಕಳು ಬಂದು ಹಣ ಕೊಡಿ ಅಂದ್ರೆ ರಿಲೀಸ್ ಮಾಡಲ್ಲ ಅಂತ ಹೇಳಿದ್ರೆ
ಆಯ್ತು
ಮಾನ್ಯ ಅಧ್ಯಕ್ಷರೇ, ಅವ್ರದ್ದು ಅವ್ರ ವಿಚಾರನ ಈಗ ಫೈನಾನ್ಸಿಗೆ ಕಳಿಸಿ ಅದ್ರ ಜೊತೆಗೆ ಬೇರೆ ಶಾಲೆನೂ. ಒಂದ್ ನಿಮಿಷ ಸುರೇಶ್ ಅವರೇ, ಒಂದ್ ನಿಮಿಷ ಸುರೇಶ್ ಅವರೇ,
ಆಯ್ತು, ನೀವು
ಸ್ಥಾಪನೆ ಮಾಡಿದ್ದಾರೆ. ಅದನ್ನ ಹೆಂಗೆ ವಿಡ್ರಾ ಮಾಡಿದ್ರಿ?
ಹೇಳೋದ್ ಕೇಳಿ
ನಿಮ್ಮ ಮುಖ್ಯಮಂತ್ರಿಗಳು ಮಾಡಿರೋದು, ನಾವು ಮಾಡಿದ ಮುಖ್ಯಮಂತ್ರಿ ಅಲ್ಲ, ನಿಮ್ಮ ಮುಖ್ಯಮಂತ್ರಿಗಳು
ಆಯ್ತು ಆಯ್ತು, ಕೆಚ್ಚಲ್ ಹೋಗಿ ಮಾತಾಡಿ ಅವರೇ, ನೀವು ಮಾತಾಡಿ ಕೊಟ್ಟು ಇದು ಅವ್ರದ್ದು.
ಕೂತ್ಕೊಳ್ಳಿ, ಹೇಳ್ತೀನಿ.
ಉದ್ಘಾಟನೆ ಕಲ್ಲು
ಅಧ್ಯಕ್ಷರೇ,
ಸುರೇಶ್ ಅವರೇ, ಆಫೀಸಲ್ಲಿ ಹೋಗಿ ಮಾತಾಡಿ ನೀವು,
ಶಂಕುಸ್ಥಾಪನೆ ಮಾಡಿರುವಂತ ಹಣವನ್ನ ನೀವು ಹೇಗೆ ವಿಡ್ರಾ ಮಾಡ್ತೀರಾ?
ಮಾನ್ಯ ಅಧ್ಯಕ್ಷರೇ,
ಅದು ಬೇಕು ಕ್ಲಿಯರ್ ಮಾಡಿಸಿ ಅವ್ರದ್ದು.
ಅಟ್ಲೀಸ್ಟ್ ಯಾವಾಗ ಶುರು ಮಾಡ್ತೀರಾ ಆದ್ರೂ ಹೇಳಿ, ಯಾವಾಗ ಅಂತ
ಅದನ್ನ ಅಲ್ಲ ಕ್ಲಿಯರ್ ಇಲ್ಲ
ಏ
ಹೇಳ್ಬಿಟ್ರೆ ಸರ್, ಯಾವಾಗ
ಅಶೋಕ್ ಅವರೇ,
ಅಶೋಕಣ್ಣ, ನೀನ್ ನನ್ನ ಸಪೋರ್ಟ್ ಮಾನ್ಯ ಅಶೋಕ್ ಮಹಾರಾಜ್ರೆ.
ಶುರು ಮಾಡ್ತೀರಾ,
ಅಲ್ಲ ಒಂದ್ ನಿಮಿಷ ಸುರೇಶ್,
ಯಾವಾಗ ಶುರು ಮಾಡ್ತೀರಾ
1.5
ಸುರೇಶ್ ಅವರೇ,
ಅಂತ ಹೇಳಿ.
ವರ್ಷದಿಂದ ಸರ್
ಆಯ್ತು,
ಟೆಂಡರ್ ಆಗಿರೋದು, ಅದು
ಚೀಫ್ ಸೆಕ್ರೆಟರಿ ಕಾಗದ ಬರ್ದಿದ್ದೀನಿ, ಇವ್ರ ಹತ್ರ ಹೋಗಿ
ಸುರೇಶ್, ಅಶೋಕ್ ಅವರೇ,
ಟೆಂಡರ್ ಆಗಿರೋದು.
25 ಸಲ ಹೋಗಿ ರಿಕ್ವೆಸ್ಟ್ ಮಾಡಿದ್ದೀನಿ ಸರ್.
ಅಧ್ಯಕ್ಷರೇ,
ಟೆಂಡರ್ ಆಗಿರೋ ಹಣನ ವಾಪಸ್ ತಗೊಳ್ತಾರೆ ಅಂದ್ರೆ ಏನ್ ಸರ್ ಇದು?
ನೀವೇ ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ.
ಸುರೇಶ್
You solve the problem, don't create problem.
Sir, ನಾನು ಹೊಸದ್ ಕೇಳಲಿಲ್ಲ, ನನಗೆ
ಕೂತ್ಕೊಳ್ಳಿ.
ಇಲ್ಲ
ಬಂದಿರೋ ಹಣನ 2023 ಟೆಂಡರ್ ಆಗಿರೋ ವಾಪಸ್ ತಗೊಂಡು 50 ಸಲ ಹೋಗಿರ್ಬೇಕು
ಹೋಗ್ಲಿ, ಕಳೆದ ಅಸೆಂಬ್ಲಿಯಲ್ಲೂ ಚರ್ಚೆ ಆಯ್ತು,
ಆಯ್ತು ರೀ, ಮಾತಾಡಿ.
ಆಫೀಸ್ಗೆ, 50 ಸಲ ಸರ್.
ಈ ಅಸೆಂಬ್ಲಿಯಲ್ಲೂ ಅದೇ ಉತ್ತರ.
ಏನೋ ಹೇಳ್ತಾವ್ರು ನೋಡು ಮಿನಿಸ್ಟ್ರು.
ಇಷ್ಟು ಅವಮಾನ
ಆರಗ ಜ್ಞಾನೇಂದ್ರ ಅವರೇ,
ಒಂದ್ ನಿಮಿಷ, ಮಾನ್ಯ ಅಧ್ಯಕ್ಷರೇ,
ಆಯ್ತು ಸುರೇಶ್ ಅವರು ಕೂತ್ಕೊಳ್ಳಿ.
ಸರ್. ಎಷ್ಟು ಸಲ ಉತ್ತರ ಹೇಳ್ತಾರೆ ಸರ್?
ಅದು ಉತ್ತರ ಬೇಡವಾ?
ಇಲ್ಲ ಮಾನ್ಯ ಅಧ್ಯಕ್ಷರೇ, ಸುರೇಶ್ ಅವರು ತುಂಬಾ ಸತಿ ನನಗೆ ತುಂಬಾ ತುಂಬಾ ದಿವಸದಿಂದ ಇದನ್ನ ನನ್ನ ಜೊತೆಗೆ ಚರ್ಚೆ ಮಾಡಿದ್ದಾರೆ.
ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ, ಓಕೆ,
ಫೈನಾನ್ಸಿಗೆ ಕಳ್ಸಿದ್ದೀನಿ, ಅದ್ರ ಜೊತೆಗೆ ಬೇರೆದು. ಒಂದ್ ನಿಮಿಷ ಸುರೇಶ್ ಅವರೇ ಪ್ಲೀಸ್, ನಾನು ಹೇಳೋದು ಕೇಳಿ.
ಸರ್, ಈ ಉಡಾಫೆ ಉತ್ತರ ಹೇಳ್ಬೇಡಿ ಸರ್.
ಉಡಾಫೆ ಉತ್ತರ ಅಲ್ಲ, ನೀವು
ಆಯ್ತು, ನೀವು ಆಯ್ತು,
ಈ ಉಡಾಫೆ ಉತ್ತರ
ಯಾವ ಒಂದ್ ನಿಮಿಷ, ಉಡಾಫೆ ಉತ್ತರ ಅಲ್ಲ
ಉತ್ತರ ಬೇಡ, ನೀವು ಪ್ರಶ್ನೆ ಕೇಳ್ತಿದ್ರೆ
I
ಮಾನ್ಯ
ಅದೇ.
don't accept it.
ಅಧ್ಯಕ್ಷರೇ, ಉಡಾಫೆ ಅಲ್ಲ.
You are insulted me. You are insulted me.
No I am not insulted.
Suresh ಅವರೇ, ನೀವ್ ಏನ್ ಮಾತಾಡಿ, ಕ್ವಶನ್ ಕೇಳ್ತೀರ, ಏನ್ ಮಾತಾಡ್ತೀರಿ ನೀವು?
ನೀವು ಸುಮ್ಮನೆ ಇರೋದೆಲ್ಲ ಮಾತಾಡ್ಕೊಂಡು ಕುತ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ.
ಅದನ್ನು ಉತ್ತರ ಕೊಡ್ತಾರೆ, ನೀವು ಬೇಡ ಅಂತ ಹೇಳಿದ್ರೆ ಅದು ಬೇಡ ಅಂತ ಹೇಳ್ಬಿಡಿ,
ಉತ್ತರ ಕೇಳ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷ, ಕ್ಲಿಯರ್ ಆಗಿ ಬರುತ್ತೆ, ಅದು ಮಾಡ್ಕೊಡ್ತೀನಿ.
ಬೇಡ ಬೇಡ ಅಂತ ಹೇಳಿ ಮುಗೀತಲ್ಲ ಅಲ್ಲಿ, ಯಾಕೆ ಕೇಳ್ಬೇಕು?
ಅವ್ರಿಗೆ ತೊಂದರೆ ಆಗಿರೋದು ನಿಜಾನೇ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ನೀವು ಮನ್ಸಿಗೆ ಅದು ಹಚ್ಕೊಳಕ್ ಹೋಗ್ಬೇಡಿ. ನಾನು ಈ ಸತಿ ಬಂದಾಗ ಬೇರೆಯವ್ರ ಜೊತೆನೆ ಅದು ಕೂಡ ಕ್ಲಿಯರ್ ಆಗುತ್ತೆ ಅಷ್ಟೇ.
ಆಯ್ತು, ನೆಕ್ಸ್ಟ್ ಸೆಷನ್ ಮುಂಚೆ ಬ್ಯಾಲೆನ್ಸ್ ಕೊಡಿ ಅದನ್ನು.
ನಾನು ಈಗ ಸಭೆಗೆ ಹೇಳ್ತಾ ಇದ್ದೀನಲ್ಲ, ಮತ್ತೆ ಉಡಾಫೆ ಅಂತ ಹೇಳಕ್ ಹೋಗ್ಬೇಡಿ.
ಅರಗ ಜ್ಞಾನೇಂದ್ರ ಅವರೇ, ಬೆಲ್ಲ ಅವರು ಮುಗೀತಾಗ ನಿಮ್ದು ಯಾಕೆ ಮತ್ತೆ ಮತ್ತೆ ಎದ್ದು ಮಾತಾಡ್ತೀರಿ?
ಟೆಂಡರ್ ಆದ್ಮೇಲೆ FDಗೆ ಯಾಕೆ ಹೋಗ್ಬೇಕು?
ಬೆಲ್ಲದವ್ರೆ, ಬೆಲ್ಲದವ್ರೆ,
ನಾ ಮಾಡ್ಕೊಡ್ತೀನಿ.
ಅಲ್ಲ, ಆರೋಗ್ಯ ಜನದವ್ರೆ
ಸರ್, ನಾನು ಒಂದು ನಿಮಿಷ ಸರ್, ಸರ್ ಅರವಿಂದ ಒಂದು ನಿಮಿಷ ಅಣ್ಣ.
ಅಟ್ಲೀಸ್ಟ್ ಮುಂದಿನ ಅಧಿವೇಶನದೊಳಗಡೆ ಶುರುವಾಗಿ ಕೆಲಸ ಶುರುವಾಗಿ.
ಸರ್ ನೋಡಿ ಸರ್, 2000 ಕೇಳಿ ಸರ್, ನಾನು ಒಂದು 50 ಸಲ ಇವ್ರನ್ನ ವಿನಂತಿ ಮಾಡಿರ್ಬೋದು ಸರ್.
ಹೇಳಿದ್ರಲ್ಲ.
ಚೀಫ್ ಸೆಕ್ರೆಟರಿಗೆ ಕಾಗದ ಬರ್ದೀನಿ, ಇವರು ಅಧಿಕಾರಿಗಳು ಮಾಡಿರುವಂತ ಅವಾಂತರ. ಇವರಿಗೆ ಡೈರೆಕ್ಟ್ ಆಗಿ ಅಧಿಕಾರಿಗಳಿಗೆ ಹೇಳಿ ಹಣನೂ ಕೂಡ ಸರ್ ಜೆಡ್ಪಿಲಿದೆ, ಜಿಲ್ಲಾ ಪಂಚಾಯತಿಲಿ ಹಣ ಇದೆ. ಒಂದು ಆದೇಶ ಮಾಡಕ್ಕೆ ಅಧಿಕಾರಿಗೆ ಆಗಲ್ಲ ಅಂತ ಹೇಳಿದ್ರೆ ಇವರು ಫೈನಾನ್ಸ್ ಕಳಿಸ್ತೀನಿ ನೋಡ್ತೀನಿ. ಒಂದು 50 ಸಲ ಸರ್ ಕಾಲೊಂದು ಹಿಡ್ಕೊಂಡಿಲ್ಲ ಸರ್ ಅವ್ರಿಗೆ. ನಾನು ಹಕ್ಕುಚ್ಚಿದ್ದೀನಿ ಸರ್, ನನಗೆ ನಾನು ಬಡವ್ರ ಮಕ್ಕಳು ಸರ್. ಅದು 50 ಮೈಸೂರು ಮಹಾರಾಜರ ಕಾಲದಲ್ಲಿ ಪ್ರಾರಂಭ ಆಗಿರೋ ಶಾಲೆ, 75 ವರ್ಷ ಇತಿಹಾಸ ಅಂತ ಇರೋ ಶಾಲೆ.
ಓಕೆ,
ಅದಕ್ಕೆ ಹಣನ ಕೊಟ್ಟು ಟೆಂಡರ್ ಆಗಿ ಸಿದ್ದರಾಮಯ್ಯ ಸಾಹೇಬ್ರೇ ಬಂದು ಅದನ್ನ ಗುದ್ಲಿ ಪೂಜೆ ಮಾಡಿ ಶಂಕುಸ್ಥಾಪನೆ ಮಾಡಿ ಹೋದ್ರು ಸರ್ 1.5 ವರ್ಷದಿಂದ. ಹೋದ ತಕ್ಷಣ ಹಣ ವಿಡ್ರಾ ಮಾಡ್ಬಿಟ್ರು. ನಾನು ಅದಕ್ಕೆ ಕಾಗದ ಬರ್ದೆ, ಚೀಫ್ ಸೆಕ್ರೆಟರಿ ಕಾಗದ ಬರ್ದೆ, ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿ, ಅಲ್ಲಿ ಟೆಂಡರ್ ಎಲ್ಲ ಇದೆ ಸರ್, ಯಾವುದೇ ಟೆಂಡರ್ ಆಗಿದ್ರೆ ಹಣ ವಿಡ್ರಾ ಮಾಡಬಾರ್ದು ಅಂತ ಇವರೊಂದು ಕಂಡೀಷನ್ ಹಾಕಿ ಕೆಲವೊಂದು ಶಾಲೆಗಳಿಗೆ ವಿಡ್ರಾ ಮಾಡಿದ್ದಾರೆ. ಆ ಕಂಡೀಷನ್ ಅಲ್ಲಿ ಟೆಂಡರ್ ಆಗಿರೋದನ್ನ ಮುಟ್ಬಾರ್ದು, ಹಣನ ಮುಟ್ಕೋಲ್ ಆದ್ರೂ ಮುಟ್ಕೋಲ್ ಹಾಕಿದ್ಮೇಲೆ ಸರ್ ಆ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕಲ್ಲ ಸರ್.
ಆಯ್ತು, ಮುಗೀತಲ್ಲ, ಈಗ ಮಾಡಿ ಕೊಡ್ತಂತ ಹೇಳಿದ್ರಲ್ಲ.
ಹೇಳಿ ಸರ್, ಯಾಕೆ ಆ ಮಕ್ಕಳಿಗೆ ಅನ್ಯಾಯ ಆಗಿದೆಯಲ್ಲ ಸರ್?
ಆಯ್ತು, ಬರ್ಲಿ,
1.5 ವರ್ಷದಿಂದ ಆ ಶಾಲೆಯಲ್ಲಿ ಓದುವಂತ ಮಕ್ಕಳುಗಳು ಸರ್ ಸೋರ್ತಾ ಇದೆ. ಮೇಲೆ ಸರ್ ಮಳೆ ಬಂದ್ರೆ ತಪ್ಪದೆ ಪ್ಲಾಸ್ಟಿಂಗ್ ಮಾಡುವಂಥದ್ದು ಕೆಳಗಡೆ ಬೀಳುತ್ತೆ.
ಇದು ಮಾಡ್ಸೋದು.
ಇಂಥ ಸಂದರ್ಭದಲ್ಲಿ ಅವರು ಬಡವ್ರ ಮಕ್ಕಳಿಗೆ ಇಷ್ಟೊಂದು ಮಾಡಿದ್ರೆ ತಿರ್ಗಾ ಇವತ್ತು ಹೇಳ್ತಾರೆ 500 ಶಾಲೆ ನಾನು ಓಪನ್ ಮಾಡ್ತೀನಿ CSR. ತಿರ್ಗಾ ಸುಳ್ಳು ಉತ್ತರಗಳು ಕೊಡೋದಿಲ್ಲ. ಉತ್ತರಗಳು ಕೊಟ್ಟಿದ್ದಾರೆ ಸರ್, ಅವ್ರು ಉತ್ತರ ಬಂದಿಲ್ಲ ಅಂತ ನಾನು ಉತ್ತರ ತರಿಸ್ಕೊಂಡೆ.
ಆಯ್ತು, ಮಾಡಿ ಕೊಡ್ತಂತ ಹೇಳ್ತಾರಲ್ಲ, ಈಗ ಕ್ಲಿಯರ್ ಮಾಡಿ ಕೊಡ್ತಾ ಅಂತ ಹೇಳಿ ಮತ್ತೆ ಮತ್ತೆ ಬೇರೆ ಚರ್ಚೆ ಮುಗೀತಲ್ಲ.
ಈ ರೀತಿ ಇರ್ಬೇಕಾದ್ರೆ ಇವರು ಹೌಸಲ್ಲಿ ಯಾಕೆ ಸರ್ ಸುಳ್ಳು ಹೇಳ್ಬೇಕು? ಹೌಸಲ್ಲಿ ಸುಳ್ಳು ಹೇಳ್ಬಾರ್ದಲ್ಲ ಸರ್.
ಆಯ್ತು, ಹೇಳ್ತಾರೆ, ಸಮಾಧಾನ ತಗೊಳ್ಳಿ, ಸ್ವಲ್ಪ
ದಯವಿಟ್ಟು ನಂದನ ಸರ್ ಇನ್ನೊಂದು ವಾರದಲ್ಲಿ ನನ್ನ ಹಣನ ಬಿಡುಗಡೆ ಮಾಡೋದಕ್ಕೆ ನೀವು ಹೇಳ್ಬೇಕು ಸರ್.
ಕ್ರಮ ತಗೊಳ್ತಾರೆ, ಸಮಾಧಾನ ಅಂದಿರಿ.
ನಾನು ಅಸೆಂಬ್ಲಿ ಮುಗಿಯೋದ್ರೊಳಗೆ ಕೊಟ್ಟಿಲ್ಲ ಅಂದ್ರೆ ಸರ್ ನಾನು ಬಂದು
ಓಕೆ,
ಮಾನ್ಯ ಅಧ್ಯಕ್ಷರೇ,
ಧರಣಿ ಕೂತ್ಕೊಳ್ತೀನಿ ನಿಮ್ಮ ಆಫೀಸಲ್ಲಿ.
ಆಯ್ತು. ಆರೋಗ್ಯ ಜನಾಂದರವರೇ, ಆರೋಗ್ಯ ಜನಾಂದರವರೇ,
ಮಾನ್ಯ ಅಧ್ಯಕ್ಷ.
ಅಧ್ಯಕ್ಷರೇ, 346ನೇ ಪ್ರಶ್ನೆಯನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಿಗೆ ಕೇಳ್ತಾ ಇದ್ದೇನೆ.
ಬಜೆಟ್ ಮಾತಾಡಿ.
ಮಾನ್ಯ ಸಭಾಧ್ಯಕ್ಷರ ಉತ್ತರವನ್ನು ಒದಗಿಸಿದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನ ಕೊಟ್ಟಿದ್ದಾರೆ. ಎರಡು ಬಹಳ ವಿಶೇಷವಾದಂತಹ ಕಾಯಿಲೆಗಳ ಬಗ್ಗೆ ನಾನು ಕೇಳಿದ್ದೀನಿ. ಒಂದು ಡೆಂಗ್ಯೂ ಮತ್ತು ಕೆ.